ಸರ್ವೇಭ್ಯೋ ನಮಸ್ತೆ, ಶುಭೋದಯ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ವಾಗರ್ಥಾರಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ tv ಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ನಿತ್ಯ ಭವಿಷ್ಯದ ಪ್ರಾತಃ ಕಾಲದ ಈ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಮಾಡ್ತಕ್ಕಂಥ ಶುಭಾಶಯಗಳು. ವೀಕ್ಷಕರೇ, ಎಂದಿನಂತೆ ಇವತ್ತು ಸಹಿತವಾಗಿ ನಿತ್ಯ ಭವಿಷ್ಯವನ್ನು ನೋಡುವಂಥದ್ದು. ಚಂದ್ರನ ಸಂಚಾರ, ಅನ್ಯ ಗ್ರಹಗಳ ಸಂಚಾರಗಳಿಂದಾಗಿ ಯಾವ್ಯಾವ ರಾಶಿಯವರಿಗೆ ಶುಭ ಅಶುಭ ಫಲಗಳಿದೆ, ಪರಿಹಾರ ಏನು ಅಂತ ಜ್ಯೋತಿಷ್ಯಕಾರಕರು ಹೇಳಿದ್ದಾರೆ. ಅದನ್ನು ತಿಳಿಸುವಂಥ ಸಣ್ಣ ಪ್ರಯತ್ನವೇ ನಮ್ಮ ನಿತ್ಯ ಭವಿಷ್ಯದ ಈ ಕಾರ್ಯಕ್ರಮ. ಎಂದಿನಂತೆ ಮೊದಲು ಮಾಡುವಂಥದ್ದು ಪಂಚಾಂಗ ಶ್ರವಣ. ದಿನಾಂಕ 19/8/2025 ಮಂಗಳವಾರ. ನೋಡಿ, ಶುಭ ಮಂಗಳವಾರ. ಮಂಗಳ ಅಂತಂದರೆ ಶುಭ ಅಲ್ವಾ? ಆ ಕುಜನ ಭೂಮಿಪುತ್ರನ ದಿನವಾದಂಥ ಇವತ್ತು ಎಲ್ಲರಿಗೂ ಶುಭವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಸ್ವಸ್ತಿ ಶ್ರೀ ಶಾಲ್ಯಮಾನಗತ ಶಕ 147ನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣ ಅಯನ. ಸೌರಮಾಸ ಅನ್ನುವಂಥದ್ದು ಸಿಂಹಮಾಸ ಪ್ರಾರಂಭ ಆಗಿದೆ ಮೊನ್ನೆಯಿಂದಾಗಿ ಅಲ್ವಾ? ಚಾಂದ್ರಮಾಸ ಶ್ರಾವಣ ಮಾಸವೇ ನಡೀತಾ ಇರುವಂಥದ್ದು ಅಮಾವಾಸ್ಯವರೆಗೂ. ಕೃಷ್ಣ ಪಕ್ಷ ಏಕಾದಶಿ. ನೋಡಿ, ವೈಷ್ಣವರಿಗೆ ಇವತ್ತಿನ ದಿವಸ ಬಹಳ ಶುಭದ ದಿನ ಅಂತ ಹೇಳ್ತೇವೆ ಅಲ್ವಾ? ಉಪವಾಸವನ್ನು ಮಾಡಿ ಆ ಒಂದು ವಿಷ್ಣು ಸಾಯುಜ್ಯವನ್ನು ಪಡ್ತಕ್ಕಂಥ ಆ ಒಂದು ಏಕಾದಶಿಯ ಪುಣ್ಯಕಾಲ ಅಂತ ಹೇಳುವಂಥದ್ದು. ಏಕಾದಶಿ ತಿಥಿ, ನಿತ್ಯ ನಕ್ಷತ್ರ ಆರ್ದ್ರ, ಬಾಲವಕರ್ಣ, ವಜ್ರನಾಮ ಯೋಗ. ಸಂಚಾರಕ್ಕೆ ನಾವು ನೋಡುವಂಥದ್ದು ರಾಹುಕಾಲ, ಗುಳಿಕ ಕಾಲ. ಒಳ್ಳೆಯ ಶುಭ ಕಾರ್ಯಕ್ಕೆ ಹೊರಡಬೇಕು, ಶುಭ ಕೆಲಸಗಳಿಗೆ ನಾವು ಹೊರಡಬೇಕು ಅಂತ ಪ್ರಯಾಣ, ಮನೆಯಿಂದ ನಾವು ಹೊರಡುವಂಥ ಸಂದರ್ಭ ಅನ್ನುವಂಥದ್ದು ಸಮಯ, ಅದೇ ಟೈಮ್ ಅಂತ ಹೇಳ್ತೇವೆ ನಾವು ಅಲ್ವಾ? ಕಾಲ ಅಂತಂದರೆ ಕಾಲ ಪುರುಷ ಯಮಧರ್ಮ. ಆ ಸಂದರ್ಭ, ಸಮಯ, ಕಾಲ, ಟೈಮ್ ಇವೆಲ್ಲವೂ ಸಹಿತವಾಗಿ ನೋಡುವಂಥದ್ದು ಪ್ರಯಾಣಕ್ಕೆ ರಾಹುಕಾಲ ಮಧ್ಯಾಹ್ನ 3:29ರಿಂದ 5:01 ಉಂಟು. ಗುಳಿಕ ಕಾಲ ಅನ್ನುವಂಥದ್ದು ಮಧ್ಯಾಹ್ನ 12:23ರಿಂದ 1:56ರವರೆಗೆ. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣ. ಇನ್ನು ಮೇಷಾದಿ ಮೀನ ಪರ್ಯಂತ, ಮೇಷರಾಶಿಯಿಂದ ಪ್ರಾರಂಭವನ್ನು ಮಾಡಿ ಮೀನರಾಶಿಯ ಪರ್ಯಂತ ದ್ವಾದಶ ರಾಶಿಗಳಿಗೆ ಚಂದ್ರನ ಅನ್ಯಗ್ರಹಗಳ ಸಂಚಾರಗಳಿಂದಾಗಿ ಯಾವ ರೀತಿಯಂಥ ಶುಭ ಅಶುಭ ಫಲಗಳಿದೆ ಹೇಳುವಂಥದ್ದು ನೋಡುವಂಥ ಸಂದರ್ಭ. ಮೊದಲನೇ ರಾಶಿ ಮೇಷರಾಶಿ.
ಮೇಷರಾಶಿಯವರಿಗೆ ನೋಡಿ, ತೃತೀಯದಲ್ಲಿ ಚಂದ್ರ, ಗುರು, ಶುಕ್ರ ಮೂರು ಗ್ರಹಗಳು ಮಿಥುನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾವೆ. ವ್ಯಯಭಾವದಲ್ಲಿ ಶನಿ ಮಹಾತ್ಮನ ಸಂಚಾರ ಹೇಳುವಂಥದ್ದಿದೆ. ಪ್ರಮುಖವಾಗಿ ಸಂಪತ್ತು ಇದ್ದರೂ ಸ್ಥಾನನಾಶ, ಸಂಪತ್ತಿದ್ದರೂ ಸ್ಥಾನನಾಶ ಹೆಂಗಾಗತ್ತೆ ಅಂತ ಕೇಳಬಹುದು. ಹಣವನ್ನು ಅನ್ಯ ಮಾರ್ಗದಿಂದ ನಾವು ಪಡೆದು ಇರುವಂಥ ಕೆಲಸವನ್ನು ತೆಗೆದುಕೊಳ್ಳುವಂಥದ್ದು ಲೋಕಾಯುಕ್ತರ ಬಲೆಗೆ ಅಂತೇಳಿ ಓದ್ತೇವಲ್ಲ ನಾವು ಎಲ್ಲದೂ ಸಹಿತವಾಗಿ. ಅದಕ್ಕಾಗಿ ಸಂಪಾದನೆ ಮಾಡಬೇಕಿದ್ರೆ ಯಾವ ಮಾರ್ಗವಾಗಿ ನಾವು ಸಂಪಾದನೆ ಮಾಡ್ತಾ ಇದನ್ನು ನೋಡಿ ಇವತ್ತಿನ ದಿವಸ ಮಾಡಿಕೊಂಡು ಬಿಡಿ. ಯಾರೋ ಒಂದು ಲಂಚ ಕೊಟ್ಟಿದ್ದಾರೆ ಅಥವಾ ಯಾವುದೋ ಒಂದು ರೀತಿಯಾದಂಥ ಇದು ಬರುವಂಥದ್ದಿತ್ತು, ಏನೋ ಒಂದು ಮಾಡಲಿಕ್ಕೆ ಹೋಗ್ತೀರಾ, ಹಣ ಸಿಗತ್ತೆ ಅಂತ ಆಸೆಗೋಸ್ಕರ ಹೋಗಿ ಇರುವಂಥ ಕೆಲಸವಲ್ಲೂ ತೊಂದರೆಗಳನ್ನು ಪಡಿಸುವಂತಹದ್ದು ಮೇಷರಾಶಿಯವರಿಗಿರುತ್ತೆ. ಯಾಕೆಂದರೆ ದ್ವಾದಶದಲ್ಲಿ ಶನಿ ಮಹಾತ್ಮ ಇದ್ದಾನೆ, ಸುಖಹಾನಿಯ ಜೊತೆಯಲ್ಲಿ ಧನನಾಶವನ್ನು ಕೊಡುವಂಥದ್ದುಂಟು. ಬಂದಿರುವಂಥ ಹಣದ ಒಟ್ಟಿಗೆ ಮತ್ತೊಂದಷ್ಟು ನಿಮ್ಮ ಕೈಯಿಂದನೇ ಹೋಗುವಂಥ ದಂಡವನ್ನು ತಿರುವಂಥ ಸಾಧ್ಯತೆಗಳು ಇರುತ್ತೆ. ಅದರ ಜೊತೆಯಲ್ಲಿ ಚತುರ್ಥದಲ್ಲಿ ಬುಧ, ಪಂಚಮದಲ್ಲಿ ರವಿಕೇತು, ಮನೋಭೀತಿ, ಬುದ್ಧಿನಾಶ ಎಲ್ಲಾದ ಮೇಲೆ ನಮಗೆ ಮನಸ್ಸಿಗೆ ಭೀತಿ ಬರುವಂಥದ್ದು, ಬುದ್ಧಿನಾಶ, ಟೆನ್ಷನ್ ಆಗುವಂಥೆಲ್ಲ ಸ್ವಾಭಾವಿಕ. ಇದೆಲ್ಲ ಇರುವಂಥದ್ದಕ್ಕೆ ಸುಬ್ರಹ್ಮಣ್ಯನ ಆರಾಧನೆ ಇವತ್ತಿನ ದಿವಸ ಮಾಡಿಕೊಳ್ಳುವಂಥದ್ದನ್ನು ಮರೆಯಬೇಡಿ. ಮೇಷರಾಶಿಯವರು ಶುಭವಾಗಲಿ. ಎರಡನೇ ರಾಶಿ ನೋಡುವಂಥ ಸಂದರ್ಭ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಮೂರು ಗ್ರಹ ನೋಡಿ, ಏಕಾದಶಿಯಲ್ಲಿ ಶನಿ ಮಹಾತ್ಮ. ನಾಲ್ಕು ಗ್ರಹಗಳಿಂದಾಗಿ ಏನು ಹೇಳ್ತೇವೆ, ಒಳ್ಳೆಯದಾಗುವಂಥ ಯೋಗ ಹೇಳುವಂಥದ್ದು ಇವತ್ತು ವೃಷಭ ರಾಶಿಯವರಿಗೆ. ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥದ್ದು, ತಿಂದಿದ್ದೆಲ್ಲ ಪಾಯಸ ಆಗುವಂಥದ್ದು, ಎಲ್ಲದೂ ಸಿಹಿ ವಾರ್ತೆಗಳು, ಸಿಹಿ ವಿಚಾರಗಳು, ಸಿಹಿ ತಿಂಡಿಗಳು ಎಲ್ಲವೂ ಇವತ್ತು ಖುಷಿಯಾಗಿರುವಂಥದ್ದು. ಎಷ್ಟೇ ಖುಷಿ ಇದ್ದರೂ ಸ್ವಲ್ಪ ಜಾಗ್ರತೆ ಬೇಕು. ಅತಿ ಸಿಹಿ ಆಯಿತು ಅಂತಂದರೆ ಏನಾಗುತ್ತೆ ಕೇಳಿದ್ರೆ ಮಧುಮೇಹ ಹೇಳುವಂಥದ್ದು ಹೆಚ್ಚಾಯಿತು ಡಾಕ್ಟ್ರು ಅಂತ ಹೇಳ್ತಾರೆ ಅಲ್ವಾ. ಶುಗರ್ ಪೇಷೆಂಟ್ ಇರುವಂಥವ್ರು, ಏನು ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ಸ್ವಲ್ಪ ರೀತಿಯಾಗಿ ಇವತ್ತಿನ ಸಹ ಜಾಗ್ರತೆ ಹೇಳ್ತಕ್ಕಂಥದ್ದು ಬೇಕು. ಯಾಕೆ ಕೇಳಿದ್ರೆ 11ರಲ್ಲಿ ಶನಿ ಮಹಾತ್ಮ ಹೇಳುವಂಥ ಸ್ಥಿತವಾಗಿ ಧನಲಾಭವನ್ನು ಕೊಡ್ತಾನೆ. ದ್ವಿತೀಯದಲ್ಲಿ ರಾಶ್ಯಾಧಿಪತಿಯಾಗಿರ್ತಕ್ಕಂಥವನು ಶುಕ್ರನು ಹೋಗಿ ಗುರುವಿನ ಜೊತೆಯಲ್ಲಿ ಚಂದ್ರನ ಜೊತೆಯಲ್ಲಿ ಸ್ಥಿತವಾಗಿರುವಂಥದ್ದು ಪ್ರಮುಖವಾಗಿ ನೋಡಿ. ಗುರು ಮತ್ತು ಚಂದ್ರ ಧನಲಾಭವಾದರೂ ದ್ರವ್ಯನಾಶ ಆಗ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ 10ರಲ್ಲಿ ಪ್ರಮುಖವಾಗಿರುವಂಥದ್ದು ಏನು ಅಂತ ಹೇಳಿದ್ರೆ ಆ ಒಂದು ದಶಮಸ್ಥಾನದಲ್ಲಿ ರಾಹು ಇರುವಂಥದ್ದು. ಕರ್ಮ ಜ್ಞಾನಂ ಕರ್ಮಂ ಸ್ಥಿತಿಂಚೈವ ಪ್ರತಾಪಂ ಪೌರುಷಂ ಸೃತಿ ಹೇಳುವಂಥದ್ದುಂಟು. 10ನೇ ಮನೆ ಕರ್ಮಸ್ಥಾನ, ಉದ್ಯೋಗ ಸ್ಥಾನದಲ್ಲಿ ಕಲಹಗಳಾಗುವಂಥದ್ದು. ನೀವೇನೋ ಇವತ್ತಿನ ದಿವಸ ಖುಷಿಯಾಗಿದ್ಬಿಟ್ಟಿದ್ದೀರಾ, ನೀವು ಮಾಡ್ತಕ್ಕಂಥ ವೃತ್ತಿಯನ್ನು ಕೆಲಸ ಮಾಡುವಂಥ ಜಾಗದಲ್ಲಿ ಅಥವಾ ಉದ್ಯೋಗದ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ನಿಮ್ಮಿಂದಲ್ಲದೆ ನಿಮ್ಮ ಅನ್ಯೇತರವಾದಂಥ ಸಿಬ್ಬಂದಿಗಳಿಂದಾಗಿ ಅಚಾತುರ್ಯವಾಗಿ ಹೆಸರು ನಿಮ್ಮದು ಬರುವಂಥದ್ದು ಗೊತ್ತಿಲ್ಲದೆ. ಇವತ್ತಿನ ದಿವಸ ಒಳ್ಳೆಯ ದಿವಸ ಅಂತ ಹೇಳ್ತೀವ, ಬುಧವಾರ ದಿವಸ ಬೆಳಗ್ಗೆ ಅದನ್ನು ಎದುರಿಸುವಂತಹ ಶಕ್ತಿ ನಿಮಗೇ ಬೇಕಾಗಿರುತ್ತೆ. ಸ್ವಲ್ಪ ಜಾಗ್ರತೆ. ಉದ್ಯೋಗದಲ್ಲಿ ಕಲ ಪಂಚಮದಲ್ಲಿ ಪ್ರಮುಖವಾಗಿರುವಂಥದ್ದರಿಂದಾಗಿ ನೋಡಿ, ಅಲ್ಲಿ ಸಪ್ತಮದಲ್ಲಿ ಮಾಂದ್ಯ ಸೃಷ್ಟಿ ಹೇಳುವಂಥದ್ದುಂಟು, ಸಂಸಾರ ಕಲಹ ಹೇಳುವಂಥದ್ದಿದೆ, ಮನೋಭೀತಿ ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ದುರ್ಗಾ ದುರ್ಗತಿ ನಾಶಿನಿ ಹೇಳುವಂಥದ್ದನ್ನು ಜಗನ್ಮಾತೃಕೆ ಆದಂಥ ಆ ಒಂದು ತ್ರಿಮಾತ್ರಿಕೆಯ ರೂಪವಂಥ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸತ್ರ ಸ್ವರೂಪವಾದಂಥ ದುರ್ಗಾ ಪರಮೇಶ್ವರಿಯ ಆರಾಧನೆಯನ್ನು ಮಾಡುವಂಥದ್ದು ಇವತ್ತಿನ ದಿವಸ ಮಾಡಿ ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಿಥುನ ರಾಶಿ.
ಜನ್ಮದಲ್ಲೇ ಮೂರು ಗ್ರಹಗಳು ನಿಮಗೆ ಮಿಥುನ ರಾಶಿಯವರಿಗೆ. ಕರ್ಮದಲ್ಲಿ ಶನಿ ಮಹಾತ್ಮ, ಜನ್ಮದಲ್ಲೇ ಗುರು ಶುಕ್ರ ಚಂದ್ರ, ಮೂರು ಗ್ರಹಗಳಿದ್ದಾರೆ ಅಲ್ವಾ. ಮನೋಭೋಗ ಇದ್ದರೂ ರೋಗ ಭಯ ಇದ್ದರೂ ಅನುಭವಿಸುವಂಥ, ಯೋಗ ಇದ್ದರೂ ಯೋಗ್ಯತೆ ಇಲ್ಲ ಅಂತ, ಸಕ್ಕರೆ ಮೂಟೆ ಇದ್ದರೂ ತಿನ್ನಬಾರ್ದು ಅಂತ ಡಾಕ್ಟರ್ ಹೇಳ್ತಾರೆ. ಯಾವುದೇ ರೀತಿಯಂಥ ಒಳ್ಳೆಯದಾಗಿರ್ತಕ್ಕಂಥ ವಸ್ತುಗಳಿದ್ದರೂ ಅದನ್ನು ನೋಡುವುದೇ ವಿನಃ ನಮಗೆ ತಿನ್ನುವಂಥ ಯೋಗ್ಯತೆ ಇಲ್ಲದಂಥ ಒಂದು ಅಸಹಾಯಕ ಸ್ಥಿತಿ ಇರುವಂಥದ್ದು ನಿಮಗೆ ಬರುವಂಥ ಸಾಧ್ಯತೆ ಮಿಥುನ ರಾಶಿಯವರಿಗುಂಟು. ಕರ್ಮಸ್ಥಾನದಲ್ಲಿ ದಶಮಸ್ಥಾನದಲ್ಲಿ ಜ್ಞಾನಂ ಕರ್ಮಂ ಸ್ಥಿತಿಂಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮ ತತ್ಸುದಿ ಅಂತ ಹೇಳಿ 10ನೇ ಮನೆಯಲ್ಲಿ ಶನಿ ಮಹಾತ್ಮ ದಾರಿದ್ರ್ಯತೆಯನ್ನು ಕೊಡುವಂಥದ್ದಿರುತ್ತೆ. ಯಾವುದಿದ್ದರೂ ಸಹಿತವಾಗಿ ನಮಗೆ ಎಣಿಸಿದ್ದನ್ನು ಪಡೆಯಲಿಕ್ಕೆ, ಇದ್ದಿದ್ದನ್ನು ನಾವು ಅನುಭವಿಸಲಿಕ್ಕೆ ಯೋಗ್ಯತೆ ಇಲ್ಲ ಅಂತಂದರೆ ನಮಗೆ ದಾರಿದ್ರ್ಯತೆಯೇ ಆಗಿರುತ್ತೆ, ಮೃತ್ಯು ಸ್ವರೂಪ ಅಂತ ಹೇಳ್ತೇವೆ. ಅದಕ್ಕೋಸ್ಕರವಾಗಿ 4ರಲ್ಲಿ ಕುಜ ಮಹಾತ್ಮ ಮನೋಕ್ಲೇಶ ಹೇಳ್ತಕ್ಕಂಥದ್ದುಂಟು. 9ರಲ್ಲಿ ರಾಹು ಇರುವಂಥ ಕಾರಣಕ್ಕಾಗಿ ನಿಮ್ಮಷ್ಟಕ್ಕೆ ನೀವೇ ಕೊರಗುವಂಥದ್ದು ಸಂತಾಪ. ಭಾಗ್ಯಸ್ಥಾನದಲ್ಲಿ ಪೂರ್ವಪುಣ್ಯದಲ್ಲಿ ರಾಹು ಇರುವಂಥದ್ದು ಕಾರಣಕ್ಕಾಗಿ ಸ್ವಲ್ಪ ರೀತಿಯಾಗಿ ಚಿಂತನೆ ಮಾಡುವಂಥದ್ದುಂಟು ಇವತ್ತಿನ ದಿವಸ. 3ರಲ್ಲಿ ರವಿಕೇತು ಶತ್ರುನಾಶ, ಶಕ್ತಿದೇವತೆ ಆರಾಧನೆಗಳನ್ನು. ಶಕ್ತಿದೇವತೆ ಅಂತಂದರೆ ನೀವು ಆರಾಧನೆ ಮಾಡ್ತಕ್ಕಂಥ ಯಾವ ಸ್ತ್ರೀ ದೇವತಾ ಒಂದು ಭಕ್ತಿ ಇದೆ ಅದೇ ಶಕ್ತಿ ದೇವತೆಗಳಾಗಿರುವಂಥದ್ದು. ಅದನ್ನು ಆರಾಧನೆಯನ್ನು ಇವತ್ತಿನ ದಿವಸ ಮಾಡಿಕೊಳ್ಳುವಂಥದ್ದನ್ನು ಮಿಥುನ ರಾಶಿಯವರು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಚಂದ್ರನ ರಾಶಿಯಾದಂಥ ಕರ್ಕಾಟಕ ರಾಶಿ. ಜನ್ಮದಲ್ಲಿ ಬುಧ, ವ್ಯಯಾಧಿಪತಿಯೂ ತೃತೀಯಾಧಿಪತಿಯೂ ಆಗಿರ್ತಕ್ಕಂಥ ಬುಧನು ಜನ್ಮರಾಶಿ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ವಿತ್ತನಾಶಂ, ಹಣ ಹೇಳುವಂಥದ್ದು ಅಪವ್ಯಯ ಆಗುವಂಥದ್ದಿರುತ್ತೆ. 12ರಲ್ಲಿ ಚಂದ್ರಗುರು, ಅಪಜಯ ಮಾಡುವಂಥ ಕೆಲಸಗಳಲ್ಲಿ ಮನಸ್ಸಿಗೆ ಏನೋ ರೀತಿಯಂಥ ದುಗುಡತೆ, ವೈರಾಗ್ಯ ಗುರು ಇರುವಂಥ ಕಾರಣಕ್ಕಾಗಿ ಯಾವುದು ಬೇಡ ನಮಗೆ ಜೀವನದಲ್ಲಿ, ಜಿಗುಪ್ಸೆಗಳು ಬರುವಂಥ ಸಾಧ್ಯತೆಗಳು. ಅದೇ ರೀತಿಯಾಗಿ ದ್ವಿತೀಯದಲ್ಲಿ ರವಿಕೇತು, ವಿತ್ತನಾಶ, ದ್ರವ್ಯನಾಶ, ಕಲಹ, ಮಾತಿನಲ್ಲಿ ಜಾಗ್ರತೆ, ಇವೆಲ್ಲ ಬರುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಬೇಕು. ಪಂಚಮದಲ್ಲಿ ಬೇರೆ ಮಾಂದಿ ಇದ್ದಾನೆ, ಮಕ್ಕಳಿಂದಾಗಿ ತೊಂದರೆಗಳು, ಮಕ್ಕಳಿಂದಾಗಿ ಏನೋ ಕೆಟ್ಟ ಹೆಸರು, ಮಕ್ಕಳು ಓದ್ತಾ ಇಲ್ಲ, ಸ್ಕೂಲಿಂದ ಏನೋ ರೀತಿಯಾಗಿ ಎಂತ ಉಂಟಲ್ವ, ಏನು ತೊಂದರೆಗಳು ಬಂದಿದೆ ಮಕ್ಕಳ ಸಲುವಾಗಿ, ಈ ರೀತಿಯಾಗಿ ಖಿನ್ನತೆ ಬರುವಂತಹ ಸಾಧ್ಯತೆಗಳು ಕರ್ಕಾಟಕ ರಾಶಿಯವರಿಗುಂಟು. ಅದಕ್ಕೋಸ್ಕರವಾಗಿ ವಿಷ್ಣುವಿನ ಆರಾಧನೆ, ಶ್ರೀಮನ್ನಾರಾಯಣನ ಆರಾಧನೆ ಮಾಡಿದ್ರೆ ಬೇಕಾದಂಥ ಎಲ್ಲ ಭಾಗ್ಯದ ಬಾಗಿಲನ್ನು ವಿಷ್ಣು ಕೊಡುವಂಥ ಸಾಧ್ಯತೆ ಉಂಟು. ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ರವಿಯ ರಾಶಿ ಆದಂಥ ಸಿಂಹರಾಶಿ. ಸಿಂಹರಾಶಿಯಲ್ಲೇ ನೋಡಿ ಸ್ಥಿತವಾಗಿರುವಂಥ ರಾಶ್ಯಾಧಿಪತಿಯೇ ರಾಶಿಯಲ್ಲಿ ಸ್ಥಿತವಾಗಿದ್ದರೂ ಕೇತುಗ್ರಸ್ತ, ಸಪ್ತಮದಿಂದ ರಾಹುದೃಷ್ಟಿ, ಅಷ್ಟಮದಲ್ಲಿ ಶನಿ ಮಹಾತ್ಮನ ಒಂದಿದು ಅಲ್ವಾ. ಸಪ್ತಮದಲ್ಲಿ ರಾಹು ಇರುವಂಥ ಕಾರಣಕ್ಕಾಗಿ ಆಯಾಸದ ಜೊತೆಯಲ್ಲಿ ಜನ್ಮರಲ್ಲಿ ರವಿ ಕೇತು ಇದ್ದಂಥ ಕಾರಣಕ್ಕಾಗಿ ಆಯಾಸ, ಉಷ್ಣ ಭಯ, ಏನೋ ಒಂದು ರೀತಿಯಾದಂಥ ನಿಮಗೆ ಜಾಡ್ಯತೆ ಇವತ್ತು ಇರುವಂಥದ್ದಕ್ಕೆ ಗ್ರಹಣಕಾರಕ, ಸಂಸಾರದಲ್ಲಿ ಕಲಹ, ಮನೆಯಲ್ಲಿ ಕಿರಿಕಿರಿಗಳು ಬರುವಂಥದ್ದು, ಉಷ್ಣ ಪೀಡೆಯ ಜೊತೆಯಲ್ಲಿ ಎರಡರಲ್ಲಿ ಕುಜ, ಹಣ ಆಗುವಂಥದ್ದು ವ್ಯಯ ಆಗುವಂಥದ್ದು, ವಿತ್ತನಾಶ ಆಗುವಂಥದ್ದು ಹೇಳಿದ್ದಾರೆ. 12ರಲ್ಲಿ ಬುಧ, ವ್ಯಯಭಾವದಲ್ಲಿ ನೋಡಿ ಅಪಜಯ. ಚತುರ್ಥ ಕೇಂದ್ರ ಸ್ಥಾನದಲ್ಲಿ ವಿದ್ಯಾಕ್ಷೇತ್ರಂ ವಾನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾ ಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತಃ. ಅದರೊಳಗೆ ಮಾಂದಿ, ಮಂದನ ಮಗನಾಂತ ಮಾಂದಿ ಇರುವಂಥ ಗುಳಿಕ ಇರುವಂಥ ಕಾರಣಕ್ಕಾಗಿ ಮಾನಹಾನಿ. 8ರಲ್ಲಿ ಶನಿ, ಅಷ್ಟಮಸ್ತೆ ಯಥಾಕೇಟೋ ವಾತರೋಗಾದಿ ಪೀಡಿತ. ಕೈಕಾಲುಗಳಿಗೂ ಸುಖ ಇಲ್ಲ, ಮನಸ್ಸಿಗೂ ನೆಮ್ಮದಿ ಇಲ್ಲ. ಒಟ್ರಾಶಿ ಬತ್ತಿನ ದಿವಸ ಏನಂತ ಕೇಳಿದ್ರೆ ಉಂಟಲ್ವ, ಯಾಕಪ್ಪ ಹೇಳುವಂಥದ್ದು ಜಿಗುಪ್ಸಕರವಂಥ ವಾತಾವರಣ ಅಂತ ಬರುವಂಥದ್ದಿದೆ. ಅದಕ್ಕೆ ಸರ್ವೇಶ್ವರನ ಅಂತ ಈಶ್ವರನ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದನ್ನು ಮರೆಯಬೇಡಿ. ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಬುಧನ ರಾಶಿ ಆದಂಥ ಕನ್ಯಾ ರಾಶಿ. ಜನ್ಮರಾಶಿಯಲ್ಲೇ ಕುಜಸ್ಥಿತವಾಗಿರುವಂಥದ್ದು ಧೈರ್ಯನಾಶವನ್ನು ಕೊಡ್ತಾನೆ. ಜನ್ಮರಾಶಿಯಲ್ಲಿ ಕುಜ ಇದ್ದರೆ ಧೈರ್ಯಕಾರಕನೇ ಕುಜ. ಕೊಡುವಂಥದ್ದು ಏನು ಹೇಳ್ತೇವೆ, ಅತಿಯಾದಂಥ ಓವರ್ ಕಾನ್ಫಿಡೆನ್ಸ್ ಅಲ್ವಾ, ಏನು ಬೇಕಾದರೂ ಬಂದರೆ ಎದುರಿಸ್ತೇನೆ ಹೇಳ್ತಕ್ಕಂಥ ಜಂಬ, ಅಹಂಕಾರ, ಇದನ್ನು ಕೊಡುವಂಥದ್ದು ಮಾಡ್ತಾನೆ. ಸಪ್ತಮದಲ್ಲಿ ಶನಿ ಮಹಾತ್ಮ ವೀಕ್ಷಣೆ ಮಾಡ್ತಾ ಇದ್ದಕ್ಕೆ ನಮ್ಮ ಎಲ್ಲ ರೀತಿಯಾದಂಥ ವ್ಯವಹಾರಗಳನ್ನು ಸಿದ್ಧವಾಗಿ ಕೆಡಿಸುವಂಥದ್ದು, ಸಂಸಾರದಲ್ಲಿ ಕಲಹವನ್ನು ಕೊಡುವಂಥದ್ದು. ದಶಮದಲ್ಲಿ 10ನೇ ಮನೆಯಲ್ಲಿ ಗುರು, ಅಧಿಕಾರ ಭಯ, ವ್ಯವಹಾರ ಕ್ಷೇತ್ರಗಳಲ್ಲಿ ತೊಂದರೆಗಳು ಬರುವಂಥ ಸಾಧ್ಯತೆಗಳು ಇರುತ್ತೆ. 12ರಲ್ಲಿ ರವಿಕೇತು, ಪ್ರವಾಸ ಯಾವುದು ಬೇಡ ನಮಗೆ ಹೇಳುವಂಥದ್ದನ್ನು ಬಿಟ್ಟು ಪಲಾಯನ ಮಾರ್ಗങ്ങളുವಂಥದ್ದು. ಧನವ್ಯಯ, ಪ್ರವಾಸ ಮಾಡಿದರೆ ಎಲ್ಲೋ ಹೋದರೆ ಯಾವ ಕೆಲಸವೂ ಬೇಡ ಅಂತ ಹೋದರೆ ಧನವ್ಯಯ ಆಗುವಂಥ ಸ್ವಾಭಾವಿಕ. ವ್ಯವಹಾರದಲ್ಲಿ ಜಾಗ್ರತೆ ಬೇಕು. ನಿಮ್ಮ ವ್ಯವಹಾರಗಳಲ್ಲಿ ಸ್ವಲ್ಪ ರೀತಿಯಾಗಿ ಇವತ್ತು ಆಲಸ್ಯವನ್ನು ಮಾಡಿಕೊಂಡ್ರೆ ನಾಳೆ ದಿವಸ ಪಶ್ಚಾತ್ತಾಪ ಪಡುವಂಥ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗೆ ಹೇಳುವಂಥದ್ದಿರುತ್ತೆ. ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಇವತ್ತಿನ ದಿವಸ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ತುಲಾರಾಶಿ. ತುಲಾರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಮಾಂದಿ, ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ಹೇಳುವಂಥದ್ದು. ಮಾತಿನಲ್ಲಿ ಜಾಗ್ರತೆ, ಕೆಟ್ಟ ಮಾತುಗಳು ಕೇಳುವಂಥದ್ದು ಇರುತ್ತೆ, ಕೆಟ್ಟ ಮಾತು ನೀವು ಹೇಳುವಂಥದ್ದು ಸಾಧ್ಯತೆಗಳಿರುತ್ತೆ. 12ರಲ್ಲಿ ಕುಜ ಧನಹಾನಿಯನ್ನು ಕೊಡುವಂಥದ್ದುಂಟು. ವ್ಯಯಭಾವದಲ್ಲಿ ಸಂಚಾರ ಇರ್ತಕ್ಕಂಥದ್ದು ಮಾಡ್ತಾ ಇರುವಂಥದ್ದು ಕಾರಣಕ್ಕಾಗಿ. 5ರಲ್ಲಿ ರಾಹು ನೋಡಿ, ಪೂರ್ವಪುಣ್ಯಸ್ಥಾನ ಪಂಚಮ ಭಾವ ಪುತ್ರಭಾವಗಳಲ್ಲಿ ಆ ಒಂದು ಕುಂಭರಾಶಿಯಲ್ಲಿ ರಾಹುವಿನ ಸಂಚಾರ ಇರುವಂಥ ಕಾರಣಕ್ಕಾಗಿ ಮಕ್ಕಳಿಂದಾಗಿ ಏನೋ ಅಪಚಾರಗಳು, ಮಕ್ಕಳಿಂದಾಗಿ ತೊಂದರೆಗಳು, ಮಕ್ಕಳಿಗೆ ಆರೋಗ್ಯದಲ್ಲಿ ಏನೋ ಅವರು ತೊಂದರೆಗಳನ್ನು ಕಾಣುವಂಥ ಸಾಧ್ಯತೆಗಳಿರುತ್ತೆ ಒಂದನೇದಾಗಿ. ಅದೇ ರೀತಿಯಾಗಿ ಬುದ್ಧಿನಾಶ, ಯಾವುದಕ್ಕೂ ಆಲೋಚನೆಗಳು ದಿಕ್ಕೇ ಕಾಣದೇ ಇರುವಂಥ ಸಾಧ್ಯತೆಗಳಿರುತ್ತೆ. ದಶಮ ಸ್ಥಾನದಲ್ಲಿ ಬುಧ, ಉದ್ಯೋಗದಲ್ಲಿ ತೃಪ್ತಿ ಉಂಟು, ತೊಂದರೆ ಇಲ್ಲ, ಬಾಕಿ ಎಲ್ಲ ಕೆಲಸ ನೀವು ಹೋಗದೇ ಇದ್ದರೆ ಇವತ್ತಿನ ದಿವಸ ಕೆಲಸಗಳು ನಡೆಯುತ್ತೆ. ಆದರೂ 9ರಲ್ಲಿ ಗುರು ಶುಕ್ರ ಇರುವಂಥ ಗುರು ಶುಕ್ರನ ಜೊತೆಲಿ ಚಂದ್ರ ಇರುವಂಥ ಕಾರಣಕ್ಕಾಗಿ ಪೂರ್ವಪುಣ್ಯ ಪ್ರಾಪ್ತಿ. ಆಲೋಚನೆಯನ್ನು ಮಾಡಿ ದೇವತಾ ಆರಾಧನೆಯನ್ನು ಮಾಡುವಂಥ ಒಂದು ಏನು ಹೇಳ್ತೇವೆ, ಧರ್ಮ ಕಾರ್ಯ ಬಗ್ಗೆ ಗಮನವನ್ನಿಟ್ಟರೆ ಪೂರ್ವ ಪುಣ್ಯ ಅನ್ನತಕ್ಕಂಥದ್ದು ಕಾಪಾಡಿ ನಿಮ್ಮನ್ನು ರಕ್ಷಣೆಯನ್ನು ಮಾಡುತ್ತೆ. ರೋಗಪೀಡೆ, ರೋಗದ ಬಗ್ಗೆ ಸ್ವಲ್ಪ ರೀತಿಯಾಗಿ ಜಾಗ್ರತೆ ಬೇಕು. ಮಹಾಕಾಳಿಯ ಆರಾಧನೆಯನ್ನು ತುಲಾರಾಶಿಯವರು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ಕುಜನ ರಾಶಿತ್ವ ಆದಂಥ ವೃಶ್ಚಿಕ ರಾಶಿ.
ಜನ್ಮದಲ್ಲಿ ಮಾಂದಿ, ಮಂದನ ಮಗ ಮಾಂದಿ ಗುಳಿಕ, ರೋಗಿಕ್ಷತಾಂಗೋ ಗುಳಿಕೆ ತನುಸ್ಥೇ ಪ್ರಶ್ನಾ ಮಾರ್ಗದಲ್ಲಿ ಹೇಳಿದ್ದಾರೆ. ಚತುರ್ಥದಲ್ಲಿ ರಾಹು, ಚತುರ್ಥ ಸ್ಥಾನ ಅನ್ನುವಂಥದ್ದು ವಿದ್ಯಾಕ್ಷೇತ್ರಂ ವಾಹನಂಚ ಬಂಧೂನಾಂ ಸೌಖ್ಯಮೇವ ಚ, ಅವೆಲ್ಲ ಭಾಗಗಳಿಗೂ ಸಹಿತವಾಗಿ ಮಾನಹಾನಿ. ಪಂಚಮದಲ್ಲಿ ಶನಿ, ಪಂಚಮಸ್ಥೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಕಷ್ಟಪ್ರದಾಳುವಂಥದ್ದುಂಟು, ಯಾವ ರೀತಿಯಾಗಿ ಹೇಳುವಂಥದ್ದು ಗೊತ್ತಿಲ್ಲ, ಸ್ವಲ್ಪ ಜಾಗ್ರತೆ. ದಶಮದಲ್ಲಿ ರವಿಕೇತು, ಉದ್ಯೋಗದಲ್ಲಿ ಕಲಹ, ಸ್ವಲ್ಪ ರೀತಿಯ ವೃಶ್ಚಿಕರದವರಿಗೆ ಉಂಟಲ್ಲ. ಎಲ್ಲ ಭಾವಗಳಲ್ಲೂ ಸಹಿತವಾಗಿ ಇವತ್ತಿನ ದಿವಸ ತೊಂದರೆಗಳು ಬರುವಂಥದ್ದಿರುತ್ತೆ, ಜಾಗ್ರತೆಗಳು ಬೇಕು. ಅಷ್ಟಮದಲ್ಲಿ ಚಂದ್ರಗುರು, ಅನಿಷ್ಟ, ರೋಗ ಭಯ ಇವೆಲ್ಲ ಬರುವಂಥದ್ದು ವೃಶ್ಚಿಕ ರಾಶಿಯವರಿಗಿದೆ. ಲಕ್ಷ್ಮೀ ನರಸಿಂಹನ ಆರಾಧನೆ ನಮ್ಮನ್ನು ಕಾಪಾಡಲಿಕ್ಕೆ ಜಗನ್ಮಾತೃಕೆ ಆದಂಥ ಮಹಾಲಕ್ಷ್ಮಿಯು ಸಂಪತ್ಕಾರಕಳು ಅಷ್ಟಲಕ್ಷ್ಮಿಯು ಆಗಿರ್ತಕ್ಕಂಥ ಮಹಾಲಕ್ಷ್ಮಿ ಆರಾಧನೆ ಜೊತೆಯಲ್ಲಿ ನರಸಿಂಹ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಆ ಒಂದು ಉಗ್ರತೆ ಹೇಳುವಂಥದ್ದು ಆ ಒಂದು ನರಸಿಂಹ, ನರರೂಪಿಯು ಸಿಂಹರೂಪಿಯೂ ಆಗಿರ್ತಕ್ಕಂಥ ವಿಷ್ಣುವಿನ ಅವತಾರದಲ್ಲಿದೆ. ಇವತ್ತಿನ ದಿವಸ ಲಕ್ಷ್ಮೀ ನರಸಿಂಹನ ಆರಾಧನೆ ವೃಶ್ಚಿಕ ರಾಶಿಯನ್ನು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ಧನುರಾಶಿ. ಧನುರಾಶಿಯವರಿಗೆ ದ್ವಾದಶದಲ್ಲಿ ವ್ಯಯಭಾವದಲ್ಲಿ ಮಾಂದಿಯ ಸಂಚಾರ. ಹಿಂದೆ ಏನಾಗಿದೆ ಹೇಳುವಂಥದ್ದು ಗೊತ್ತಿಲ್ಲ. ನಮ್ಮ ನೆರಳೇ ನಮಗೆ ತೊಂದರೆಯನ್ನು ಕೊಡಬಹುದು. ಯಾವುದನ್ನು ನಂಬದೆ ಒಪ್ಪಿಕೊಳ್ಳಬೇಡಿ. ನಿಮ್ಮ ಹಿಂದೆ ನಡೀತಾ ಇರತಕ್ಕಂಥ ಪಿತೂರಿ ಸಂಚುಗಳು ನಿಮ್ಗೆ ಗೊತ್ತಾಗದೆ ಅದರಿಂದ ತೊಂದರೆಯನ್ನು ಅನುಭವಿಸುವಂಥ ಉಂಟು. ವ್ಯಯದಲ್ಲಿ ಮಾಂದಿದ್ದಂಥ ಕಾರಣಕ್ಕಾಗಿ ಶತ್ರು ಭಯ, ಯಾರೋ ಹಿಂದೆ ಇದ್ದಾರೆ, ಸ್ವಲ್ಪ ರೀತಿ ಗಮನವನ್ನು ಕೊಡಿ. ಅದರಲ್ಲಿ ಚತುರ್ಥದಲ್ಲಿ ಶನಿ ಇರುವಂಥ ಕಾರಣಕ್ಕಾಗಿ ಸುಖಹಾನಿಯನ್ನು ಕೊಡುವಂಥದ್ದುಂಟು. ಕೇಂದ್ರ ಸ್ಥಾನದಲ್ಲಿ ಗುರುವಿನ ಮನೆಯಲ್ಲಿ ಸಂಚಾರ ಮಾಡುವಂಥದ್ದಿದೆ. ಸಪ್ತಮದಲ್ಲಿ ಗುರುಚಂದ್ರ, ಮನೋಸುಖ ಇದೆ, ತೊಂದರೆ ಇಲ್ಲ. ಸಪ್ತಮದಿಂದ ಗುರು ಅವನ ರಾಶಿಯನ್ನೇ ನೋಡ್ತಾ ಇರುವಂಥ ಕಾರಣಕ್ಕಾಗಿ ಯಾರೇ ಏನು ಮಾಡಿದರೂ ಅಲ್ಲಾಡದೆ ಗಟ್ಟಿ ನೀವು ನಿಂತಿರಿ ಅಂತಾದರೆ ದೈವ ಬಲ ಆಡುವಂಥದ್ದು, ದೇವತಾ ಬಲ ನಿಮಗಿದೆ. ಗುರುಚಂದ್ರರು ಮನೋಸುಖ ಆಡುವಂಥದ್ದು. ಕರ್ಮದಲ್ಲಿ ಕುಜ, ಕಾರ್ಯಭಂಗ ಮಾಡುವಂಥ ಕೆಲಸಗಳಿಗೆ ವಿಘ್ನವನ್ನು ತರುವಂಥ ವ್ಯಕ್ತಿಗಳು ಬರ್ತಾರೆ. ಭೂಮಿ ಸಂಬಂಧಪಟ್ಟಿರುವಂಥ ವ್ಯವಹಾರ, ಲ್ಯಾಂಡ್ಲಿಂಕ್ ಸಂಬಂಧಪಟ್ಟಿರತಕ್ಕಂಥ ಇದ್ದರೆ ಮಧ್ಯವರ್ತಿಗಳೇ, ಬ್ರೋಕರ್ಗಳೇ ನಿಮಗೆ ಮೋಸವನ್ನು ಗೊತ್ತಿಲ್ಲದೆ ಮಾಡುವಂಥ ಸಾಧ್ಯತೆ. ಕಾರ್ಯಭಂಗ. ಅಷ್ಟಮದಲ್ಲಿ ಬುಧ, ರೋಗಬಾಧೆ, ಎಂಟನೇ ಮನೆಯಲ್ಲಿ ಬುಧ ಇರುವಂಥ ಕಾರಣಕ್ಕಾಗಿ. ಒಂಬತ್ತರಲ್ಲಿ ರವಿಕೇತು, ವ್ಯಸನ, ಯಾವುದೋ ಬೇಡದೆ ಏನೋ ಒಂದು ಚಿಂತೆಯನ್ನು ಮಾಡ್ತಾ ನಾವು ಅಭ್ಯಾಸವನ್ನೇ ವಿಪರೀತ ಮಾಡಿರುವಂಥದ್ದು ದುರಭ್ಯಾಸಗಳಾಗಿರುತ್ತೆ, ಅದೇ ವ್ಯಸನ ಆಡುವಂಥದ್ದು, ಅದರಿಂದ ಸಂತಾಪ ಪಡುವಂಥದ್ದು, ಇವೆಲ್ಲ ನಿಮಗೆ ಸಾಧ್ಯತೆ ಉಂಟು. ಗುರುವಿನ ಆರಾಧನೆ, ರಾಘವೇಂದ್ರ ಸ್ವಾಮಿಯ ಆರಾಧನೆಯನ್ನು, ಗುರುವಿನ ಸ್ಥಾನದಲ್ಲಿರುವಂಥ ಒಂದು ವ್ಯಕ್ತಿಯ ಆರಾಧನೆಯನ್ನು ಅಥವಾ ಶ್ರೀಧರ ಸ್ವಾಮಿಗಳನ್ನು, ದತ್ತಾತ್ರೇಯರನ್ನು ಆರಾಧನೆಯನ್ನು ಮಾಡುವಂಥದ್ದು ಇವತ್ತಿನ ದಿವಸ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ಶನಿ ಮಹಾತ್ಮನ ರಾಶಿಯಾದಂಥ ಮಕರ ರಾಶಿ.
ಎರಡರಲ್ಲಿ ರಾಹು, ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಂತ ಜಗಳ ಧನಹಾನಿ, ಎಲ್ಲ ಭಾವಗಳಿಗೂ ತೊಂದರೆಗಳು ಬರುವಂಥದ್ದು, ವಿಷಭೀತಿ. ಒಂಬತ್ತರಲ್ಲಿ ಕುಜ, ವ್ಯಸನಕಾರಕ. ಸಪ್ತಮದಲ್ಲಿ ಬುಧ, ಭಾರ್ಯಾಕಲಹ, ಹೆಂಡತಿಯೊಂದಿಗೆ ಸ್ವಲ್ಪ ರೀತಿಯಾಗಿ ಜಗಳಗಳಾಗುವಂಥದ್ದು. ಅಷ್ಟಮದಲ್ಲಿ ರವಿಕೇತುಗಳು, ರೋಗಪೀಡೆ, ರಂಧ್ರಭಾವ ಆಳುವಂಥದ್ದು ಹೇಳಿದರೆ ಆಯುಷ್ಯ ಸ್ಥಾನ ಆಳುವಂಥದ್ದು, ರೋಗಪಾಲನ ಆ ತೊಂದರೆಗಳು ಬರುವಂಥ ಸಾಧ್ಯತೆಗಳು ಮಕರ ರಾಶಿಯವರಿಗಿದೆ. ಅದರಿಂದಾಗಿ ಧನವ್ಯಯ, ಸುಮ್ಮನೆ ಯಾರಿಗೂ ವೈದ್ಯರಿಗೂ ಯಾರಿಗೂ ಹಣವನ್ನು ಕೊಡುವಂಥದ್ದು. ಆರರಲ್ಲಿ ಗುರು ಚಂದ್ರ, ಶತ್ರು ಪೀಡೆ ಅನ್ನುವಂಥದ್ದು ಉಂಟು. ಅದಕ್ಕೆ ವಿಘ್ನಗಳು ಬರುವಂಥದ್ದನ್ನು ನಿವಾರಣೆ ಮಾಡಬೇಕು ಅಂತಂದರೆ ವಿಘ್ನಕರ್ತ ವಿಘ್ನಹರ್ತನ ಅಂತ ಮಹಾಗಣಪತಿಯನ್ನು ಆರಾಧನೆ ಮಾಡಿಕೊಂಡು ಬಿಡಿ. ಇವತ್ತಿನ ದಿವಸ ಮಕರ ರಾಶಿಯವರು ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ಕುಂಭರಾಶಿ. ಶನಿ ಮಹಾತ್ಮನ ರಾಶಿ ಅದು ಕುಂಭರಾಶಿ ಇರುವಂಥದ್ದು. ಜನ್ಮದಲ್ಲಿ ರಾಹು, ವಿಷಭೀತಿ, ಉದರಬಾಧೆ, ರಕ್ತದಿಂದ ಏನು ವಿಪರೀತವಾದಂಥ ಏನೋ ಒಂದು ರೀತಿಯಾದಂಥ ವಿಷಜಂತುಗಳ ಕಡಿತಗಳು ಅಥವಾ ರಕ್ತದಲ್ಲಿ ಏರಿಳಿತಗಳಾಗುವಂಥದ್ದು, ವಿಷಬಾಧೆಯಿಂದಾಗಿ ಅಲರ್ಜಿ, ಈ ರೀತಿಯ ತೊಂದರೆಗಳು ಬರುವಂಥದ್ದುಂಟು. ಅದರಿಂದಾಗಿ ಧನವ್ಯಯ, ಎರಡರಲ್ಲಿ ಶನಿ ಇರುವಂಥದ್ದಕ್ಕೆ ವಿತ್ತನಾಶ ಆಗುವಂಥದ್ದುಂಟು. ಕಲಹಗಳು, ಕಿರಿಕಿರಿಗಳು ಬರುವಂಥದ್ದು ಸಾಧ್ಯತೆ ಇದೆ. ಕರ್ಮದಲ್ಲಿ ಮಾಂದಿ ನೋಡಿ, ಉದ್ಯೋಗ ನಷ್ಟ, ಆರೋಗ್ಯ ಸಂಬಂಧ ಇದಿಲ್ಲ ಅಂಥೇಳಿ ಉದ್ಯೋಗದ ಕೆಲಸ ಮಾಡುವಂಥ ಒಂದು ವ್ಯವಹಾರ ಕ್ಷೇತ್ರಗಳಲ್ಲಿ ಸ್ವಲ್ಪ ರೀತಿಯಾಗಿ ಆಲಸ್ಯ ಮಾಡಿ ಅಲ್ಲಿಯ ವ್ಯವಹಾರಗಳನ್ನು ನೋಡದೇ ಇದ್ದರೆ ನಿಮಗೆ ಮೇಲಾಧಿಕಾರಿಗಳಿಂದ, ಹೈಯರ್ ಆಫೀಸರ್ಗಳಿಂದಾಗಿ ಅಲ್ಲಿ ಉದ್ಯೋಗ ನಷ್ಟ ಆಗುವಂಥ ಸಾಧ್ಯತೆ ಇದೆ. ಎಂಟರಲ್ಲಿ ಕುಜ, ರೋಗ ಭಯ ಆಳುವಂಥ, ರೋಗ ಉಲ್ಬಣತೆ ಹೇಳುವಂಥದ್ದುಂಟು ಕುಂಭರಾಶಿಯವರಿಗೆ. ಪಂಚಮದಲ್ಲಿ ಗುರು ಶುಕ್ರರಿದ್ದಾರೆ, ಚಂದ್ರನೂ ಇದ್ದಾನೆ, ತೊಂದರೆ ಇಲ್ಲ. ಪುತ್ರ ಲಾಭ, ಪೂರ್ವಪುಣ್ಯ ಪ್ರಾಪ್ತಿ ಹೇಳತಕ್ಕಂಥದ್ದುಂಟು. ಆದರೂ ಬಾಕಿ ಗ್ರಹಗಳಿಂದಾಗಿ ಸ್ವಲ್ಪ ರೀತಿಯಾಗಿ ಶಾರೀರಿಕ ಸೌಖ್ಯತೆಯ ಕೊರತೆಗಳು ನಿಮ್ಗೆ ಬರುವಂಥ ಸಾಧ್ಯತೆಗಳಿದೆ. ಬೇಕಾಗಿರುವಂಥದ್ದು ಸುಬ್ರಹ್ಮಣ್ಯನ ಆರಾಧನೆ, ಸ್ಕಂದನ ಆರಾಧನೆ, ನಾಗನ ಆರಾಧನೆ, ಇದನ್ನು ಕುಂಭರಾಶಿಯವರು ಮಾಡಿಕೊಂಡು ಬಿಡಿ. ಇವತ್ತಿನ ದಿವಸ ಶುಭ ದಿನವಾಗಲಿ. ವೀಕ್ಷಕರೇ, ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ನೋಡುವಂಥ ಸಂದರ್ಭ ಮೀನರಾಶಿ. ಜನ್ಮರಾಶಿ ಸ್ಥಿತವಾಗಿ ಶನಿ ಮಹಾತ್ಮ, ಚತುರ್ಥದಲ್ಲಿ ಮೂರು ಗ್ರಹಗಳ ಸಂಚಾರ. ಮಿಥುನ ರಾಶಿಯಲ್ಲಿ ಚಂದ್ರ, ಗುರು ಮತ್ತು ಶುಕ್ರರು. ಉದರ ರೋಗ ಆಳುವಂಥದ್ದುಂಟು, ಉಷ್ಣ ಭಯ ಆಳುವಂಥದ್ದುಂಟು, ಪಿತ್ತ ಸಂಬಂಧಪಟ್ಟಿರುವಂಥ ತೊಂದರೆಗಳು ಹೇಳುವಂಥದ್ದು. ಸಪ್ತಮದಲ್ಲಿ ಕುಜ, ಕಳತ್ರ ಕಲಹ, ಮನೆಯಲ್ಲಿ ಕಿರಿಕಿರಿಗಳು ಬರುವಂಥದ್ದಿದೆ. 12ರಲ್ಲಿ ರಾಹು ಹೇಳುವಂಥದ್ದು, ಧನಹಾನಿ, ಗೊತ್ತಿಲ್ಲದೆ ಯಾವುದೋ ಒಂದು ವ್ಯವಹಾರಕ್ಕೆ ನೀವು ಹಣವನ್ನು ವಿನಿಯೋಗಿಸಿದ್ದರೆ ಗೊತ್ತಿಲ್ಲದೆ ಅದರಿಂದ ಲಾಸ್ ಆಗ್ತಕ್ಕಂಥದ್ದು. ಇವತ್ತಿನ ದಿವಸ ಶೇರ್ ಮಾರ್ಕೆಟಲ್ಲಿ ಈ ರೀತಿಯಾದಂಥ ಹೂಡಿಕೆಯನ್ನು ಮಾಡುವಂಥ ವ್ಯಕ್ತಿಗಳು ಸ್ವಲ್ಪ ಜಾಗ್ರತೆಯನ್ನು ಮಾಡಿಕೊಳ್ಳುವಂಥದ್ದು ಅವಶ್ಯಕತೆ ಉಂಟು. ಧನಹಾನಿ. ಪಂಚಮದಲ್ಲಿ ಬುಧ ಹೇಳುವಂಥದ್ದುಂಟು, ಮಕ್ಕಳಿಂದಾಗಿಯೂ ಸಹಿತವಾಗಿ ಕಿರಿಕಿರಿಗಳು, ವಿದ್ಯಾಭ್ಯಾಸದಲ್ಲೂ ಆರೋಗ್ಯದಲ್ಲೂ ಮಕ್ಕಳಿಂದಾಗಿ ತೊಂದರೆಗಳು ಬರುವಂಥ ಸಾಧ್ಯತೆ ಇದೆ. ನಾಲ್ಕರಲ್ಲಿ ಚಂದ್ರಗುರು ಇರುವಂಥ ಕಾರಣಕ್ಕಾಗಿ ಬಂಧುಕ್ಲೇಶ, ಸ್ವಲ್ಪ ರೀತಿಯಾಗಿ ನಮ್ಮ ಸಂಬಂಧಿಕರು, ನಮ್ಮ ಕುಟುಂಬಿಕರು, ನಮ್ಮ ಮನೆಯವರು ಯಾರು ಹಿತವರೋ ಅವರೇ ನಮಗೆ ಕ್ಲೇಶಗಳು, ಏನೋ ಒಂದು ರೀತಿಯಾದಂಥ ಮಾನಸಿಕವಾದಂಥ ಉದ್ವೇಗತೆ ನಿಮ್ಮ ಮನೆಯಲ್ಲೇ ಬರುವಂಥ ಸಾಧ್ಯತೆಗಳಿದೆ. ಈಶ್ವರ ದೇವಸ್ಥಾನಕ್ಕೆ ಇವತ್ತು ಸಾಧ್ಯ ಇದ್ದರೆ ಸ್ನಾನವನ್ನು ಮಾಡಿ ಪ್ರಾತಃ ಕಾಲದಲ್ಲಿ ಹೋಗಿ ರುದ್ರಾಭಿಷೇಕವನ್ನು, ಶಿವಪೂಜೆಯನ್ನು ಮಾಡಿಸಿ ಒಂದು 10 ನಿಮಿಷ ಕುಳಿತು ಆ ಒಂದು ಈಶ್ವರನ ಓಂ ನಮಃ ಶಿವಾಯ ಶಿವಪಂಚಾಕ್ಷರಿಯನ್ನು ಜಪವನ್ನು ಮಾಡಿ ಬರುವಂಥದ್ದನ್ನು ಮಾಡಿ ಲೋಕಕ್ಕೆ ಇರುವಂಥ ಎಲ್ಲ ರೀತಿಯಾದಂಥ ಬಂದಿರುವಂಥ ಸಮುದ್ರ ಮಥನ ಕಾಲದಲ್ಲಿರುವಂಥ ಹಾಲ ಹಲವನ್ನೇ ಕುಡಿದು ನೀಲಕಂಠನಾಗಿ ಲೋಕವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಮಹಾಮೇಶ್ವರ ನಿಮಗೆ ಬರುವಂಥ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಲಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತಿನ ಮೇಷಾದಿ ಮೀನ ಪರ್ಯಂತರವಾಗಿ ದ್ವಾದಶ ರಾಶಿಯವರಿಗೆ ಚಂದ್ರನ ಸಂಚಾರದಿಂದ ಅನ್ಯಗ್ರಹಗಳ ಒಂದು ಪ್ರಭಾವದಿಂದಾಗಿ ಯಾವ ರೀತಿಯಾದಂಥ ಶುಭ ಅಶುಭ ಫಲ ಇದೆ ಅನ್ನುವಂಥದ್ದು ನೋಡುವಂಥ ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ. ಯಾರಿಗೆ ಶುಭ ಫಲ ಇದೆ ಆ ದೇವತಾ ಆರಾಧನೆಯಿಂದ ಶುಭವಾಗಲಿ ಅಂತ ಹೇಳ್ತಾ ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿ ನಾವಿರುವಂಥ ಸಂದರ್ಭ, ನಾಳೆ ಇದೇ ಸಂದರ್ಭಕ್ಕೆ ಪುನಃ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.